ಸ್ನೇಹಿತರೆ, ಇದು ಕೂಡ್ಲಿಗಿ ತಾಲೂಕಿನ ಕಾಡೊಂದರಲ್ಲಿ ಹರಿಯುತ್ತಿರುವ ನೀರು. ಹೌದು, ಈ ಕಡು ಬೇಸಿಗೆಯಲ್ಲಿ ಕೂಡ್ಲಿಗಿ ತಾಲೂಕಿನ ಕಾಡೊಂದರಲ್ಲಿ ಮಳೆ ನೀರು ಹರಿಯುತ್ತದೆ ಎಂದರೆ ನಿಮಗೆ ಆಶ್ಚರ್ಯವಾಗಬಹುದು. ಅದರಲ್ಲೂ ಈ ವರ್ಷ ಸರಿಯಾಗಿ ಮಳೆಯಾಗದೆ ಎಲ್ಲಿಯೂ ಕೂಡ ನೀರು ಹರಿದು ಹೋಗಿಲ್ಲ. ಇದರಿಂದ ಕೆರೆ ಕಟ್ಟೆಗಳೆಲ್ಲ ಖಾಲಿಯಾಗಿ ಬಣಬಣ ಎನ್ನುತ್ತವೆ. ಆದರೂ ಈಗ ಕೂಡ್ಲಿಗಿ ತಾಲೂಕಿನ ಶಿವಪುರ ಕಾಡಲ್ಲಿ ನೀರು ಯಥೇಚ್ಛವಾಗಿ ಹರಿದು ಹಳ್ಳ ಕೊಳ್ಳ ಸೇರುತ್ತದೆ. ಇದು ಹರಿದು ಕೆರೆ ಕಟ್ಟೆಗಳನ್ನು ತುಂಬಿದರೆ ಅದು ಸಾರ್ಥಕವೂ ಆಗುತ್ತದೆ. ಇದು ಹೇಗೆ ಬರುತ್ತದೆ ಎಂಬುದೊಂದು ನಿಮಗೆ ತಿಳಿಸುತ್ತೇನೆ. ನೋಡಿ, ಇದು ಸಂಪೂರ್ಣ ಶಿವಪುರ ಕೂಡ್ಲಿಗಿಂದ ಹೊಸಪೇಟೆಗೆ ಹೋಗುವ ಮಾರ್ಗದಲ್ಲಿರುವ ಶಿವಪುರ ಅರಣ್ಯ. ಈ ಅರಣ್ಯದಲ್ಲಿ ನೀರು ಹರಿದು ಹಳ್ಳ ಸೇರುತ್ತದೆ. ಅದು ಹೇಗೆಂದರೆ, ಇದು ಕೂಡ್ಲಿಗಿ ಸೇರಿದಂತೆ ಪಾವಗಡ ಕುಡಿಯುವ ನೀರು ಯೋಜನೆಗೆ ಸರಬರಾಜು ಮಾಡುತ್ತಿರುವ ನೀರು ಪ್ರಯೋಗಾರ್ಥಕವಾಗಿ ನೀರನ್ನು ಮೇಲಕ್ಕೇರಿಸಲಾಗುತ್ತದೆ. ಅಲ್ಲಿ ರಾಷ್ಟ್ರೀಯ ಹೆದ್ದಾರಿ 50ರ ಪಕ್ಕದಲ್ಲಿ ಹಾದು ಹೋಗಿರುವ ಈ ಪೈಪ್ಲೈನ್ ಮೂಲಕ ಕೂಡ್ಲಿಗಿ ಬಳಿಯ ಶಿವಪುರದ ಬಳಿ ನೀರು ಸಂಗ್ರಹ ಘಟಕಕ್ಕೆ ನೀರು ಸರಬರಾಜು ಮಾಡಲಾಗುತ್ತದೆ. ಇದು ಅದರ ಪ್ರಯೋಗಾರ್ಥವಾಗಿ ಈ ನೀರನ್ನು ಇಲ್ಲಿ ಮೇಲಕ್ಕೆ ಚಿಮ್ಮಿಸಿ ನೀರನ್ನು ಹೊರಬಿಡಲಾಗುತ್ತದೆ. ಇದು ಇಲ್ಲಿ ಹೋಗುವ ರಸ್ತೆಯುದ್ದಕ್ಕೂ ಹೋಗುವವರನ್ನು ಗಮನ ಸೆಳೆಯುತ್ತದೆ. ಅಲ್ಲದೆ ಈ ನೀರು ಅರಣ್ಯದಲ್ಲಿ ಹರಿದು ಹೋಗಿ ಹಳ್ಳ ಸೇರುತ್ತದೆ. ಇದರಿಂದ ಬೇಸಿಗೆಯಲ್ಲಿ ಕುರಿಗಳು ಹಾಗೂ ಜಾನುವಾರುಗಳಿಗೆ ಕುಡಿಯುವ ನೀರಿನ ಬವಣೆ ತಪ್ಪಿಸಿದಂತಾಗುತ್ತದೆ. ಆದರೆ ಇದು ಕೆಲ ದಿನಗಳು ಮಾತ್ರ ಹೀಗೆ ಇದು ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲಿ ಹೀಗೆ ಚಿಮ್ಮುತ್ತಿದ್ದು, ಇದು ಬಹಳ ದಿನಗಳ ನಂತರ ಯುವಕರು ಹಾಗೂ ಜನಗಳು ಈ ನೀರಿನಲ್ಲಿ ನಲಿಯುತ್ತಿದ್ದಾರೆ. ಅಲ್ಲದೆ ರಸ್ತೆಯಲ್ಲಿ ಸಂಚರಿಸಿರುವ ಅನೇಕ ಜನರು ಇದರ ಬಳಿ ನಿಂತು ಸೆಲ್ಫಿ ತೆಗೆದುಕೊಳ್ಳುವುದು ಹಾಗೂ ಫೋಟೋ ಕ್ಲಿಕ್ಕಿಸಿಕೊಳ್ಳುವುದು ಸಾಮಾನ್ಯವಾಗಿದೆ. ಪ್ರವಾಸಿ ತಾಣವಾಗಿ ಸ್ವಲ್ಪ ದಿನಗಳ ಮಟ್ಟಿಗೆ ಮಾರ್ಪಾಡಾದಂತೆ ಕಾಣುತ್ತದೆ. ಇದನ್ನು ನೋಡಲು ನೀವು ರಾಷ್ಟ್ರೀಯ ಹೆದ್ದಾರಿ ಮುಖಾಂತರ ಹೋಗುವಾಗ ಗಮನಿಸಿ. ಕೆಲ ದಿನಗಳು ಮಾತ್ರ ಈ ಪ್ರಯೋಗ ನಡೆಯುತ್ತಿದ್ದು, ಮುಂದಿನ ದಿನಗಳಲ್ಲಿ ನಿಲ್ಲಬಹುದು. ಆದರೂ ಜಾನುವಾರುಗಳಿಗೆ ಕುಡಿಯುವ ನೀರಿನ ಬವಣೆ ತಪ್ಪಿಸುತ್ತದೆ ಎನ್ನಬಹುದು.
This is the one.